Welcome back to V4 Motivational channel. ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಧಿಗೆ ನಾವೇ ಹೊಣೆ. ಮನುಷ್ಯ ತನ್ನ ವಿಧಿಯನ್ನು ತಾನೇ ಬರೆದುಕೊಳ್ಳುತ್ತಾನೆ. ಯಾರು ಹೇಗೆ ಯಾವ ರೀತಿಯ ಕರ್ಮಗಳನ್ನು ಮಾಡುತ್ತಾರೋ ಆ ರೀತಿ ಅವರ ವಿಧಿಯು ರೂಪುಗೊಳ್ಳುತ್ತದೆ. ಜೀವನದಲ್ಲಿ ಯಾರು ಯಾರನ್ನು ಉದ್ಧಾರ ಮಾಡುವುದಕ್ಕೂ ಆಗುವುದಿಲ್ಲ, ಯಾರು ಯಾರನ್ನು ಹಾಳು ಮಾಡುವುದಕ್ಕೂ ಆಗಲ್ಲ. ಅವರವರ ಯೋಚನೆಯೇ ಅವರವರ ಉದ್ಧಾರಕ್ಕೆ ಮತ್ತು ಅವರು ಹಾಳಾಗುವುದಕ್ಕೆ ಮೂಲ ಕಾರಣವಾಗಿರುತ್ತದೆ. ಇಲ್ಲಿ ಅದೃಷ್ಟ ಎಂಬುದು ಯಾವುದೂ ಇಲ್ಲ ಮತ್ತು ಇಲ್ಲಿ ಯಾರೂ ನಮ್ಮವರೂ ಇಲ್ಲ. ಜಗವೊಂದು ನಾಟಕರಂಗ. ಇಲ್ಲಿ ನಾವು ಬಂದಿರುವುದೇ ಪಾತ್ರ ಮಾಡುವುದಕ್ಕಾಗಿ. ಬಂದ ಪಾತ್ರವನ್ನು ಸ್ವೀಕರಿಸುವುದೇ ಧರ್ಮವಾಗಿದೆ. ಸುಮ್ಮನಿರಿ, ನಿಮ್ಮ ತಾಳ್ಮೆಗೂ ಒಂದು ಬೆಲೆ ದೇವರು ಕೊಟ್ಟೇ ಕೊಡುತ್ತಾನೆ. ನಿಮ್ಮ ಕೆಲಸವನ್ನು ನೀವು ನಿಷ್ಠೆ ಪ್ರಾಮಾಣಿಕವಾಗಿ ಮಾಡಿ, ಅದರಿಂದ ಯಾವುದೇ ಪ್ರತಿಫಲವನ್ನು ನಿರೀಕ್ಷೆ ಇಟ್ಟುಕೊಳ್ಳಬೇಡಿ. ಬಲವಂತವಾಗಿ ಬಂದವರು ಯಾವಾಗ ಬೇಕಾದರೂ ಬಿಟ್ಟು ಹೋಗಬಹುದು, ಆದರೆ ಇಷ್ಟಪಟ್ಟು ಬಂದವರು ಎಂದೂ ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಸುಖ ದುಃಖ ಲಾಭ ಹಾನಿಗಳನ್ನು ಸಮಾನ ಎಂದು ತಿಳಿದು ಸುಖ ಬಂದಾಗ ಹಿಗ್ಗದಿರು, ದುಃಖ ಬಂದಾಗ ಕುಗ್ಗದಿರು. ಈ ಬಾಳು ಬಾಳಲಾರದಷ್ಟು ಕಷ್ಟವೂ ಅಲ್ಲ, ಕನಿಷ್ಠವೂ ಅಲ್ಲ. ಬಾಳಿನಲ್ಲಿ ಓಡಿ ಹೋಗಬೇಡಿ, ಅದನ್ನು ಎದುರಿಸಿ ಬಾಳಿ. ಆಗ ಕಷ್ಟ ತಾನಾಗಿಯೇ ಹೆದರಿ ಹಿಂದೆ ಸರಿಯುತ್ತದೆ. ನಮ್ಮ ಕಷ್ಟ ದುಃಖಗಳಿಗೆ ಕಾರಣ ಯಾರೇ ಆಗಿದ್ದರೂ ಅದರ ಮೂಲ ಕಾರಣ ನಾವೇ ಆಗಿರುತ್ತೇವೆ. ನಮ್ಮ ಜನ್ಮ ಜನ್ಮಗಳ ಪಾಪ ಪುಣ್ಯಗಳ ಕರ್ಮ ಫಲಗಳ ಕಾರಣವಾಗಿರುತ್ತದೆ. ಅದರ ಹೊಣೆಯು ನಮ್ಮದೇ. ಆದ್ದರಿಂದ ಯಾರನ್ನಾದರೂ ದೂಷಿಸುವುದು ನಮ್ಮ ತಪ್ಪು ಕಲ್ಪನೆಯಾಗಿದೆ. ನಿಮ್ಮವರು ನಿಮ್ಮಲ್ಲಿ ಈ ಮೂರು ಗುಣಗಳನ್ನು ನೋಡಿದವರನ್ನು ಮಾತ್ರ ನಂಬಿ. ನಿಮ್ಮ ಕಿರುನಗೆಯ ಹಿಂದಿರುವ ದುಃಖ, ನಿಮ್ಮ ಕೋಪದ ಹಿಂದಿರುವ ಪ್ರೀತಿ, ನಿಮ್ಮ ಮೌನದ ಹಿಂದಿರುವ ಕಾರಣ. ಜೀವನದಲ್ಲಿ ಒಳ್ಳೆಯದು ಕೆಟ್ಟದ್ದು ಎರಡೂ ನಮ್ಮ ಒಳಗೇ ಇದೆ. ಯಾವುದನ್ನು ಹೆಚ್ಚು ಉಪಯೋಗಿಸುತ್ತಾ ಹೋಗುತ್ತೇವೋ ಅದೇ ಹೆಚ್ಚು ಬೆಳೆಯುತ್ತಾ ಹೋಗುತ್ತದೆ. ದೇವರು ತಡ ಮಾಡಿದರೂ ನ್ಯಾಯವಾಗಿಯೇ ಮಾಡುತ್ತಾನೆ, ಅನ್ಯಾಯ ಮಾಡುವುದಿಲ್ಲ. ತಡ ಆಗುವುದರ ಹಿಂದೆ ಅದ್ಭುತಗಳು ನಡೆಯುತ್ತವೆ, ಕಾದು ನೋಡಬೇಕು ಅಷ್ಟೇ. ಯಾವುದೇ ಒಳ್ಳೆಯ ಕಾರ್ಯವಾಗಲಿ, ಪ್ರಯತ್ನವೆಂಬುದು ಅಧಿಕಾರವಾದರೆ ಹಣೆಬರಹವು ಕೂಡ ಶಿರಬಾಗುತ್ತದೆ, ಇದು ನಿಶ್ಚಿತ. ಕತ್ತಲನ್ನು ಬೆಳಕು ಮರೆಮಾಡಬಹುದೇ ಹೊರತು ಅದನ್ನು ನಾಶ ಮಾಡಲು ಸಾಧ್ಯವಿಲ್ಲ. ಹಾಗೆಯೇ ಕಾಲಕಾಲಕ್ಕೆ ಕಷ್ಟಗಳು ಎಂಬ ಕತ್ತಲು ಕವಿಯುವುದು ಸಹಜ. ಅದನ್ನು ಭಕ್ತಿ ಎಂಬ ಬೆಳಕಿನಿಂದ ಎದುರಿಸಬಹುದು.
ದುಃಖದ ಬಗ್ಗೆ ಚಿಂತಿಸತೊಡಗಿದರೆ ಸದಾ ದುಃಖಿಯಾಗಿ ಉಳಿಯುವಿರಿ. ಸದಾ ಸುಖ ಸಂತೋಷಗಳ ಬಗ್ಗೆ ಧ್ಯಾನಿಸುತ್ತಿದ್ದರೆ ಸದಾ ಸುಖಿಯಾಗುವೆ. ಯಾಕೆಂದರೆ ಮನಸ್ಸು ಯಾವುದರ ಬಗ್ಗೆ ಹೆಚ್ಚು ಧ್ಯಾನಗೊಳ್ಳುವುದೋ ಅದೇ ಸಕ್ರಿಯವಾಗುವುದು. ಧ್ಯಾನ ಮತ್ತು ಏಕಾಗ್ರತೆ ಪ್ರಪಂಚದ ಅತಿದೊಡ್ಡ ಸಾಧನೆ. ನೀವು ಸಂಪಾದಿಸಿದ ಒಡವೆ, ವಸ್ತ್ರ, ಹಣ, ಆಸ್ತಿ, ಸಂಪತ್ತಿಗೆ ನಾವೇ ಕಾವಲುಗಾರ ಆಗಬೇಕು. ಆದರೆ ನಾವು ಸಂಪಾದಿಸಿದ ವಿದ್ಯೆ, ದಾನ, ಧರ್ಮ, ಪುಣ್ಯ ಇವೆಲ್ಲವುಗಳಿಗೂ ಇವೆಲ್ಲವೂ ನಮಗೆ ಕಾವಲುಗಾರರಾಗಿರುತ್ತವೆ. ಎಲ್ಲರೂ ನಿಮ್ಮನ್ನು ಪ್ರೀತಿಸಬೇಕು ಎಂದು ಬಯಸಿದ್ದಲ್ಲಿ ಮೊದಲು ನಿಮ್ಮನ್ನು ನೀವು ಪ್ರೀತಿಸಲು ಆರಂಭಿಸಿ. ಯಾಕೆಂದರೆ ನೀವು ಬಿತ್ತಿದರೆ ಮಾತ್ರ ಅದರ ಫಲ ನಿಮಗೆ ಸಿಗುವುದು. ಸುಳ್ಳು ಎಂಬ ಕೆಂಡ ಸುಟ್ಟು ಬೂದಿಯಾಗಲೇಬೇಕು. ಸತ್ಯ ಎಂಬ ಮಾಣಿಕ್ಯ ಹೊಳಪು ನೀಡಲೇಬೇಕು. ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು. ಬಿಟ್ಟು ಹೋಗುವವರು ಏನೋ ಒಂದು ನೆಪ ಹೇಳಿ ಬಿಟ್ಟು ಹೋಗೇ ಹೋಗುತ್ತಾರೆ. ಕಳೆದುಕೊಂಡವರು ಮರಳಿ ಬರಬಹುದು ಎಂಬ ನಿರೀಕ್ಷೆಯಲ್ಲಿ ಕಾಲ ಕಳೆಯುತ್ತಾರೆ. ಭಗವಂತನಲ್ಲಿ ನಂಬಿಕೆ ಇಟ್ಟರೆ ಅವರಿಗಿಂತ ಉತ್ತಮರಾದವರನ್ನು ಜೊತೆಗೂಡಿಸುತ್ತಾನೆ. ಪರಿವರ್ತನೆ ಜಗದ ನಿಯಮ. ಜೀವನದಲ್ಲಿ ಶಾಂತವಾಗಿರಲು ಎರಡು ಉಪಾಯ: ಮರೆಯಲಾಗದಂಥ ವ್ಯಕ್ತಿಗಳನ್ನು ಕ್ಷಮಿಸಿಬಿಡಿ, ಕ್ಷಮಿಸಲಾರದಂಥ ವ್ಯಕ್ತಿಗಳನ್ನು ಮರೆತು ಬಿಡಿ. ದಾನ ಮಾಡುವ ಗುಣ ನಿಮ್ಮಲ್ಲಿ ಇಲ್ಲ ಎಂದರೆ ನೀವು ದೇವರಿಗೆ ಎಷ್ಟೇ ಕೈ ಮುಗಿದು ಬೇಡಿಕೊಂಡರೂ ದೇವರು ನಿಮ್ಮನ್ನು ಕಾಪಾಡುವುದಿಲ್ಲ. ಸಿಟ್ಟು ನಿಮ್ಮಲ್ಲಿರುವ ಒಳ್ಳೆಯ ಗುಣಗಳನ್ನು ನಾಶ ಮಾಡುತ್ತವೆ. ಮೌನ ನಿಮ್ಮಲ್ಲಿರುವ ಒಳ್ಳೆಯ ಗುಣವನ್ನು ಹೊಳೆಯುವ ಹಾಗೆ ಮಾಡುತ್ತದೆ. ಜೀವನದಲ್ಲಿ ನೀವು ಯಾವ ವ್ಯಕ್ತಿಗೂ ಅವಮಾನ ಮಾಡಬೇಡಿ. ಯಾವಾಗಲೂ ಎಲ್ಲರನ್ನೂ ಗೌರವದಿಂದ ನೋಡಿ. ನೀವು ಯಾರಿಗಾದರೂ ಅವಮಾನ ಮಾಡಿದರೆ, ಕೀಳಾಗಿ ನೋಡಿದರೆ ಬಹುಶಃ ಆ ವ್ಯಕ್ತಿ ಸಮಯ ಬಂದಾಗ ನಿಮ್ಮ ಶತ್ರು ಆಗಬಲ್ಲ ಹಾಗೂ ನಿಮ್ಮನ್ನು ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಲುಕಿಸಬಹುದು. ಅದಕ್ಕೆ ಒಬ್ಬರ ಆಕಾರವನ್ನು ನೋಡಿ ಅವರಿಗೆ ಗೌರವ ಕೊಡಬೇಡಿ. ನಿಮ್ಮ ಮನಸ್ಸಿಗೆ ನೋವು ಮಾಡಿದ ವ್ಯಕ್ತಿಗಳಿಗೆ ನಿಮ್ಮ ಬೆಲೆ ತಿಳಿಯಬೇಕೆಂದರೆ ಮೊದಲು ಅವರನ್ನು ನಿರ್ಲಕ್ಷಿಸುವುದನ್ನು ಕಲಿಯಿರಿ. ಈ ಪ್ರಪಂಚದಲ್ಲಿ ಎಲ್ಲರನ್ನೂ ಗೌರವಿಸಿ, ಎಲ್ಲರನ್ನೂ ಪ್ರೀತಿಸಿ. ಒಬ್ಬರ ಮನೆ ಅಥವಾ ಮನಸ್ಸೇ ಆಗಲಿ, ಅಲ್ಲಿ ನಿಮಗೆ ಗೌರವ, ಪ್ರೀತಿ, ಬೆಲೆ ಎಷ್ಟಿದೆ ಎಂದು ಮೊದಲು ತಿಳಿದುಕೊಳ್ಳಿ. ಯಾಕೆಂದರೆ ಎಲ್ಲಿ ನಿಮಗೆ ಬೆಲೆ ಕಡಿಮೆ ಆಗುತ್ತಾ ಹೋಗುತ್ತೋ ಅಲ್ಲಿ ತಿಳಿದುಕೊಳ್ಳಿ, ಅಲ್ಲಿ ನಿಮಗೆ ಯಾವುದೇ ಗೌರವ ದೊರೆಯುವುದಿಲ್ಲ ಎಂದು. ಕೇವಲ ನಿಮ್ಮನ್ನು ಕಡೆಗಣಿಸುವಂತಹ ಮನಸ್ಥಿತಿ ತುಂಬಿ ಹೋಗಿರುತ್ತದೆ. ಅದಕ್ಕೆ ಬೆಲೆ ಇಲ್ಲದ ಜಾಗದಲ್ಲಿ ನೀವು ಎಂದಿಗೂ ಹೋಗಬೇಡಿ. ಅದು ಒಬ್ಬರ ಮನಸ್ಸೇ ಆಗಲಿ ಅಥವಾ ಮನೆಯೇ ಆಗಲಿ. ಎಲ್ಲಿ ಧರ್ಮಕ್ಕೆ ಹಾನಿಯಾಗುತ್ತದೆಯೋ ಅಲ್ಲಿ ಭಗವಂತ ಪ್ರಕಟನಾಗುತ್ತಾನೆ. ಒಳ್ಳೆಯ ಜನರ ರಕ್ಷಣೆ ಮಾಡುವುದಕ್ಕೆ ಭಗವಂತ ಬಂದೇ ಬರುತ್ತಾನೆ. ದುಷ್ಟರನ್ನು ನಾಶ ಮಾಡಲು ಮತ್ತು ಧರ್ಮದ ಸ್ಥಾಪನೆಗಾಗಿ ಯುಗ ಯುಗಗಳಲ್ಲಿಯೂ ಜನ್ಮ ತಾಳಿ ಭಗವಂತ ಬಂದೇ ಬರುತ್ತಾನೆ.
ಒಳ್ಳೆಯವರ ಜೊತೆ ಒಳ್ಳೆಯವರಾಗಿ, ಆದರೆ ಕೆಟ್ಟವರ ಜೊತೆ ಕೆಟ್ಟವರಾಗಬೇಡಿ. ಏನಾಗುತ್ತದೆಯೋ ಎಂದು ಯೋಚಿಸುತ್ತಾ ನಿಲ್ಲಬೇಡಿ. ಏನಾದರೂ ಸಂಭವಿಸಿದ್ರೂ ಅದು ನಮ್ಮ ಒಳಿತಿಗಾಗಿ ದೇವರ ಇಚ್ಛೆ ಆಗಿರುತ್ತದೆ. ಪ್ರೇಮ ತುಂಬಿರುವ ಕಣ್ಣುಗಳು, ಶ್ರದ್ಧೆಯಿಂದ ಬಾಗಿರುವ ಶಿರ, ಸಹಾಯಕ್ಕೆ ಸದಾ ಸಿದ್ಧವಿರುವ ಕೈಗಳು, ಸನ್ಮಾರ್ಗದಲ್ಲಿ ಸಾಗುವ ಕಾಲುಗಳು, ಸತ್ಯವನ್ನೇ ನುಡಿಯುವ ನಾಲಿಗೆ, ಇವು ಪರಮಾತ್ಮನಿಗೆ ಅತಿ ಪ್ರಿಯವಾದ ಅಂಶಗಳು. ನಿಮಗೆ ಕೋಪ ಬಂದರೆ ನಿಲ್ಲಿಸುವುದನ್ನು ಕಲಿಯಿರಿ. ನೀವು ತಪ್ಪು ಮಾಡಿದರೆ ತಲೆಬಾಗುವುದನ್ನು ಕಲಿಯಿರಿ. ಸಂಬಂಧಗಳು ತಮ್ಮಷ್ಟಕ್ಕೆ ತಾವೇ ಒಡೆಯುವುದಿಲ್ಲ. ಅಹಂಕಾರ, ಅಜ್ಞಾನ ಮತ್ತು ತಪ್ಪು ವರ್ತನೆಗಳು ಅವುಗಳನ್ನು ಒಡೆದು ಬಿಡುತ್ತದೆ. ತಪ್ಪು ಎಲ್ಲರಿಂದಲೂ ಆಗುತ್ತದೆ, ಆದರೆ ಕೆಲವರಿಗೆ ತಿಳಿಯುವುದಿಲ್ಲ. ಕೆಲವರಿಗೆ ತಿಳಿದರೂ ಒಪ್ಪಿಕೊಳ್ಳುವುದಿಲ್ಲ. ತಿಳಿದ ಮೇಲೂ ಒಪ್ಪಿಕೊಂಡವರು ಒಬ್ಬ ಶ್ರೇಷ್ಠ ವ್ಯಕ್ತಿಯಾಗುತ್ತಾರೆ. ವಾದ ಮಾಡುವುದು ಆ ಸಂದರ್ಭದಲ್ಲಿ ಗೆಲ್ಲುತ್ತದೆ, ವ್ಯಕ್ತಿತ್ವವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ತಾಳ್ಮೆ ಆ ಸಂದರ್ಭದಲ್ಲಿ ಸೋತರೂ ವ್ಯಕ್ತಿತ್ವವನ್ನು ಗೆಲ್ಲುತ್ತದೆ. ನಿಮ್ಮ ಪರಿಸ್ಥಿತಿ ಕೆಟ್ಟಿರುವಾಗ ಸಮಯ ಮತ್ತು ದೇವರನ್ನು ಬಲವಾಗಿ ನಂಬಿ. ಯಾಕೆಂದರೆ ಸಮಯಕ್ಕೆ ಕಲ್ಲಿದ್ದಲನ್ನು ವಜ್ರವನ್ನಾಗಿಸುವ ಶಕ್ತಿ ಇದೆ. ಭಗವಂತನಿಗೆ ಭಿಕ್ಷುಕನನ್ನು ರಾಜನನ್ನಾಗಿಸುವ ಶಕ್ತಿಯೂ ಇದೆ. ಬಾಡಿಗೆ ಕಟ್ಟುವಾಗ ಸ್ವಂತ ಮನೆಯ ಬೆಲೆ, ಹಸಿವಾದಾಗ ಅನ್ನದ ಬೆಲೆ, ಕೆಲಸವಿಲ್ಲದಾಗ ಹಣದ ಬೆಲೆ, ದೂರವಾದಾಗ ಮನುಷ್ಯನ ಬೆಲೆ ತಿಳಿಯುತ್ತದೆ. ಎಲ್ಲರನ್ನೂ ಪ್ರೀತಿಸಿ, ಆದರೆ ಕೆಲವರನ್ನು ಮಾತ್ರ ನಂಬಿ. ಪ್ರಪಂಚದಲ್ಲಿ ಎಲ್ಲವೂ ಸತ್ಯ, ಆದರೆ ಎಲ್ಲರೂ ಸತ್ಯವಲ್ಲ. ನಿಮ್ಮ ಒಳ್ಳೆತನವನ್ನು ಸಾಬೀತುಪಡಿಸಲು ಪ್ರಯತ್ನಿಸಬೇಡಿ. ಒಂದು ವೇಳೆ ನಿಮ್ಮ ವ್ಯಕ್ತಿತ್ವ ವಿಶೇಷವಾಗಿದ್ದರೆ ಸಮಯವೇ ನಿಮ್ಮನ್ನು ಯೋಗ್ಯರನ್ನಾಗಿಸುತ್ತದೆ. ಧರ್ಮದಿಂದ ಹೊಸದನ್ನು ಸಂಪಾದಿಸಬೇಕು. ಸಂಪಾದಿಸಿದ್ದನ್ನು ಪ್ರಯತ್ನದಿಂದ ರಕ್ಷಿಸಬೇಕು. ರಕ್ಷಿಸಿದ್ದನ್ನು ನ್ಯಾಯ ರೀತಿಯಲ್ಲಿ ಹೆಚ್ಚಿಸಿಕೊಳ್ಳಬೇಕು. ಹಾಗೆಯೇ ಹೆಚ್ಚಿದ್ದನ್ನು ಯೋಗ್ಯರಿಗೆ ಹಂಚಲು ಬೇಕು. ಬೇರೆಯವರು ನಿಮ್ಮನ್ನು ತಪ್ಪಾಗಿ ತಿಳಿದುಕೊಂಡಿದ್ದಾರೆಂದು ನೀವು ನೊಂದುಕೊಳ್ಳಬೇಡಿ. ಅದರಲ್ಲಿ ನಿಮ್ಮ ತಪ್ಪೇನೂ ಇಲ್ಲ. ಯಾಕೆಂದರೆ ಅವರ ತಿಳುವಳಿಕೆ ಎಷ್ಟು ಇದೆಯೋ ಅವರು ಅಷ್ಟೇ ತಿಳಿದುಕೊಂಡಿರುತ್ತಾರೆ. ಮೋಸ ಮಾಡಿ ಗೆದ್ದವರು ಉದ್ಧಾರ ಆಗಿದ್ದು ಚರಿತ್ರೆಯಲ್ಲಿಯೇ ಇಲ್ಲ. ನ್ಯಾಯದಿಂದ ನಡೆದುಕೊಂಡವರು ಸೋತದ್ದು ಇತಿಹಾಸದಲ್ಲೇ ಇಲ್ಲ. ಇಲ್ಲಿ ಮೋಸವಾಗಲಿ ಅಥವಾ ಸತ್ಯವಾಗಲಿ, ಕಾಲವೇ ಸರಿಯಾದ ಉತ್ತರ ಕೊಡುತ್ತದೆ. ಒಬ್ಬ ಒಳ್ಳೆ ವ್ಯಕ್ತಿಯಿಂದ ತಪ್ಪು ನಡೆದು ಹೋಗಿದ್ದರೆ ಅವರನ್ನು ಕ್ಷಮಿಸಿ. ಯಾಕೆಂದರೆ ಒಂದು ಮುತ್ತು ಕಸದಲ್ಲಿ ಬಿದ್ದರೂ ಅದು ಅದರ ಮೌಲ್ಯವನ್ನು ಕಳೆದುಕೊಳ್ಳುವುದಿಲ್ಲ. ಯಾವ ವ್ಯಕ್ತಿ ಸ್ವಚ್ಛವಾಗಿ, ಸ್ಪಷ್ಟವಾಗಿ, ನೇರವಾಗಿ ಮಾತನಾಡುತ್ತಾನೋ ಆತನ ಮಾತುಗಳು ತೀವ್ರವಾಗಿ, ಹರಿತವಾಗಿ, ಕಠೋರವಾಗಿ ಇರಬಹುದು. ಆದರೆ ಆತನ ಮನಸ್ಸಿನಲ್ಲಿ ಅಥವಾ ಮಾತಿನಲ್ಲಿ ಯಾವುದೇ ಮೋಸ ಇರುವುದಿಲ್ಲ.
ಯಾರು ಎಷ್ಟೇ ಸುಂದರ ವೇಷ ಹಾಕಿದರೂ ಪರಿಸ್ಥಿತಿಗಳು ಮತ್ತು ಕಾಲ ಅವರ ನಿಜವಾದ ಸ್ವರೂಪಗಳನ್ನು ಎಂದೋ ಒಂದು ದಿನದ ಜಗತ್ತಿಗೆ ಪರಿಚಯ ಮಾಡುವುದು ಸತ್ಯ. ಅವಕಾಶ ಸಿಕ್ಕರೆ ಯಾರಿಗಾದರೂ ಸಾರಥಿಯಾಗಿ, ಆದರೆ ಸ್ವಾರ್ಥಿಯಾಗಬೇಡಿ. ತಂದೆಯ ಸಂಪತ್ತಿನಲ್ಲಿ ಊಟ ಮಾಡಿ ಭೋಗಿಸಿದರೆ ಅಳಿಸಿದ್ದು ಉಂಡಂತೆ. ಇನ್ನೊಬ್ಬರ ಸಂಪತ್ತಿನಲ್ಲಿ ಸಾಲ ಮಾಡಿ ಉಂಡರೆ ಎಂಜಲು ತಿಂದಂತೆ. ನಿಮ್ಮದೇ ದುಡಿಮೆಯ ಸಂಪತ್ತಿನಲ್ಲಿ ತಿಂದರೆ ಮೃಷ್ಟಾನ್ನ ಭೋಜನ ಸವಿದಂತೆ. ಕೆಲವೊಮ್ಮೆ ಬದುಕಿನಲ್ಲಿ ತುಂಬಾ ಕಷ್ಟಗಳನ್ನು ಅನುಭವಿಸುತ್ತೇವೆ. ಬದುಕು ಮುಗಿಯಿತು ಎಂದು ಅನಿಸುತ್ತದೆ. ಆದರೆ ಕತ್ತರಿಸಿದ ಮರ ಮತ್ತೆ ಚಿಗುರುವಂತೆ ಭಗವಂತ ನಮ್ಮ ಕೈ ಹಿಡಿದು ಸಲಹುತ್ತಾನೆ. ಆಗ ಮರುಜನ್ಮವೇ ಸೃಷ್ಟಿಯಾಯಿತು ಎಂದು ಅನಿಸುತ್ತದೆ. ಮೋಸದ ಹಳ್ಳ ತೋಡಿ ಅನ್ಯಾಯ ಮಾಡಿದವರು ನಿಮ್ಮ ಮುಂದೆ ಎಷ್ಟೇ ಮೆರೆಯಲಿ, ಅಹಂಕಾರ ದರ್ಪ ತೋರಲಿ, ಚಿಂತಿಸಬೇಡಿ. ಯಾಕೆಂದರೆ ಅವರು ತೋಡಿದ ಹಳ್ಳಕ್ಕೆ ಅವರೇ ಬೀಳುವಂತೆ ಭಗವಂತನೇ ಮಾಡುತ್ತಾನೆ. ಸ್ನೇಹಿತರೆ, ಈ ಮಾಹಿತಿ ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ಪ್ರೇರಣೆ ನೀಡಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಹೊಸ ಮೋಟಿವೇಶನಲ್ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಸಕಾರಾತ್ಮಕವಾಗಿ ಯೋಚಿಸಿ, ಸಂತೋಷವಾಗಿ ಬಾಳಿರಿ. ಧನ್ಯವಾದಗಳು.